ಜಿಲ್ಲಾದ್ಯಂತ ತೀವ್ರ ಕುತೂಹಲ ಕೆರಳಿಸಿದ್ದ ಪ್ರತಿಷ್ಠಿತ ವಿರಾಜಪೇಟೆ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ವಿಜಯದ ನಗೆ ಬೀರಿದ್ದಾರೆ. ಮುಂದಿನ ಅವಧಿಗೆ ಪುರಸಭೆಯ ಅಧ್ಯಕ್ಷೆಯಾಗಿ ದೇಚಂಬ ಕಾಳಪ್ಪ ಹಾಗೂ ಉಪಾಧ್ಯಕ್ಷೆಯಾಗಿ ಫಸೀಹಾ ತಬಸುಮ್ ಅವರು ಚುನಾಯಿತರಾಗಿದ್ದಾರೆ. ಇಪ್ಪತ್ಮೂರು ಸದಸ್ಯರ ಬಲದ ಪುರಸಭೆಯಲ್ಲಿ ಹದಿನೈದು ಸದಸ್ಯರ ಬೆಂಬಲವನ್ನು ಪಡೆದ ಕಾಂಗ್ರೆಸ್ ಅಭ್ಯರ್ಥಿಗಳು ಅಭೂತಪೂರ್ವ ವಿಜಯವನ್ನು ಸಾಧಿಸಿದ್ರು. ಈ ಹಿಂದೆ ಅಲ್ಪ ಮತದಲ್ಲಿದ್ದ ಕಾಂಗ್ರೆಸ್ಸಿನ ಸಂಖ್ಯಾಬಲ ಶಾಸಕರಾದ ಎಎಸ್ ಪೊನ್ನಣ್ಣ ಅವರ ಕಾರ್ಯವೈಖರಿಯಿಂದಾಗಿ ತನ್ನ ಸಂಖ್ಯಾಬಲವನ್ನು ಏರಿಸಿಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ.
ಪುರಸಭೆ ಕೂಡ ಇವತ್ತು ಮೇಲ್ದರ್ಜೆ ಆಗಿದೆ. ವಿರಾಜಪೇಟೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡೂ ಸ್ಥಾನಗಳನ್ನು ಗೆದ್ದಿದ್ದಾರೆ. ಇದೊಂದು ರೀತಿಯಲ್ಲಿ ಐತಿಹಾಸಿಕವಾದಂಥ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಎರಡು ಸಾವಿರದ ಐದು ಆರರಲ್ಲಿ ನಾವು ಕೊನೆಯದಾಗಿ ಇಲ್ಲಿ ಅಧ್ಯಕ್ಷ ಸ್ಥಾನವನ್ನು ಗಳಿಸ್ಕೊಟ್ಟಿದ್ದೀವಿ. ಹದಿನೈದು ಅಭ್ಯರ್ಥಿಗಳ ಹದಿನೈದು ಮತಗಳ ಇದು ಇಪ್ಪತ್ತ ಮೂರರಲ್ಲಿ ನಮಗೆ ಹದಿನೈದು ಮತಗಳನ್ನು ಪಡೆದಿದ್ದಾರೆ ನಮ್ಮ ಎರಡೂ ಅಭ್ಯರ್ಥಿಗಳು. ಆರು ಮತಗಳು ಭಾರತೀಯ ಜನತಾ ಪಕ್ಷದ ಎರಡು ಅಭ್ಯರ್ಥಿಗಳು ಪಡ್ಕೊಂಡಿದ್ದಾರೆ. ಅಂದರೆ ಬಹಳ ದೊಡ್ಡ ಅಂತರದಿಂದ ಗೆಲುವನ್ನು ಸಾಧಿಸಿದ್ದೇವೆ. ಇಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ, ಕೊಡಗು ಜಿಲ್ಲೆ ಅಲ್ಲಿ ಆಗ್ತಾ ಇರುವಂಥ ಬದಲಾವಣೆಯ ಒಂದು ಸಣ್ಣ ಉದಾಹರಣೆ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನೂತನವಾಗಿ ಆಯ್ಕೆಯಾಗಿರುವಂಥ ಅಧ್ಯಕ್ಷರಾಗಿರುವಂಥ ದೇಚಮ್ಮನವರಿಗೆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಫಜಿಯಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪಂಚಾಯತಿಯ.
ನಮ್ಮ ಏನು ಮತದ ಮೂಲಕ ಏನು ಬದಲಾವಣೆ ಆಗಲ್ಲ ಅಂತ, ಅದಕ್ಕಾಗಿ ನಾವು ಇಲ್ಲಿದ್ದಿದ್ವಿ. ಅಕಸ್ಮಾತ್ ಏನಾದರೂ ಬದಲಾವಣೆ ಆಗಿದ್ರೆ ನಾವು ಸಹ ಬ ಪಾಲ್ಗೊಳ್ತಾ ಇದ್ವಿ. ಆದರೆ ಅದು ಗೊತ್ತಾಗಿತ್ತು ಪ್ರಕ್ರಿಯೆ ಅದು ಆಗಲ್ಲ ಅಂತ, ಅದಕ್ಕಾಗಿ ನಾವು ಅಷ್ಟೇ. ಅದೇ ನಾವು ನಿರೀಕ್ಷೆಯಂತೆ ಅದು ಏನು ಚುನಾವಣೆ ನಡೀಲಿಲ್ಲ. ಕಾಂಗ್ರೆಸ್ನವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅವ್ರ ನೇತೃತ್ವದಲ್ಲಿ ಒಳ್ಳೆಯ ಅಭಿವೃದ್ಧಿ ಆಗಲಿ. ನಾವು ಸಹ ನಮ್ಮ ಕಡೆಯಿಂದ ವಿರೋಧ ಪಕ್ಷ ಆಗಿ ವಿರೋಧದಲ್ಲಿ ಇರುವಂಥದ್ದು ನಾವು ಜವಾಬ್ದಾರಿಯುತ ಸ್ಥಾನ ಇನ್ನೂ ನಮ್ಮ ಕೆಲಸ ನಾವು ಕೂಡ ಮುಂದುವರಿತೀವಿ.
ವಿರಾಜಪೇಟೆ ಹಿಂದೆ ಪಟ್ಟಣ ಪಂಚಾಯತಿ ಆಗಿತ್ತು, ಈಗ ಅದು ಪುರಸಭೆಯಾಗಿ ಪರಿವರ್ತನೆ ಆಗಿದೆ. ಇದಕ್ಕೆ ಬೇಕಾದ ಮೂಲಭೂತ ಸೌಕರ್ಯಗಳಿಗೆ ಯಾವುದೇ ಒಂದು ಮೇಲ್ದರ್ಜೆಗೆ ಏರ್ದ ಏರಿದಾಗ ಅದಕ್ಕೆ ಒಂದಿಷ್ಟು ಹಣವನ್ನು ಕೊಡ್ತಾರೆ ಡೆಲ್ಟಾ ಅನ್ನೋ ಕಂಪನಿಯಿಂದ. ಅದರೊಂದು ಅವಕಾಶ ಇದೆ. ಈಗಾಗಲೇ ಕೇಂದ್ರ ಸರ್ಕಾರದಿಂದ ಕುಶಾಲನಗರ, ಸೋಮವಾರಪೇಟೆ, ವಿರಾಜಪೇಟೆ ಅಮೃತ್ ಟು ಅಮೃತ್ ಸ್ಕೀಮ್ ಅಂತ ಅಂದರೆ ಟೌನ್ ಏರಿಯಾಕ್ಕೆ ಕುಡಿಯೋ ನೀರು ಏನು ವಾಲಿ ಇದೆ, ಅದನ್ನು ಅಪ್ಗ್ರೇಡ್ ಮಾಡಿ ಪರ್ಮನೆಂಟ್ ಈ ವಿರಾಜಪೇಟೆಗೆ ಐವತ್ತೆಂಟು ಕೋಟಿ ರೂಪಾಯಿ ಬಂದಿದೆ. ಇನ್ನೂ ಕೆಲಸ ಪ್ರಾರಂಭ ಮಾಡಿಲ್ಲ ಅಂತ. ಹಾಗೆ ಕುಶಾಲನಗರಕ್ಕೆ ಬಂದಿದೆ, ಸ್ವಲ್ಪ ಕಡಿಮೆ ಇದೆ.